Hi friends, welcome back to my channel. ನಾನು ಮಾಣಿಕ್ಯ. ಇವತ್ತು ಒಂದು ಸ್ಕಿನ್ ಹೋಮ್ ರೆಮಿಡಿನ ಹೇಳ್ತಾ ಇದ್ದೀನಿ. ಚಳಿಗಾಲಕ್ಕೆ ಒಂದು ಬಟ್ಲಷ್ಟು ಅಕ್ಕಿ ಹಿಟ್ಟು ಮತ್ತು 1 ಟೇಬಲ್ ಸ್ಪೂನ್ ಅಡುಗೆ ಅರಿಶಿನ ಮತ್ತು ಒಂದು ಬಟ್ಲು ಮೊಸರು, ಮೀಡಿಯಮ್ ಸೈಜು ನಿಂಬೆಹಣ್ಣು ಅರ್ಧ ಹೋಳು ಇಷ್ಟು, ಮತ್ತು ಜೇನುತುಪ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತಗೋಬೇಕು. ಮತ್ತು ಆಲೂಗೆಡ್ಡೆ ಬಾಯ್ಲ್ ಆಗಿರೋದು ನಾನು 1.5 ಆಲೂಗೆಡ್ಡೆ ಅಷ್ಟು ತಗೊಂಡಿದ್ದೀನಿ, ಮೀಡಿಯಮ್ ಸೈಜು. ನೋಡಿ ಫ್ರೆಂಡ್ಸ್, ನಾನು ಆಲೂಗೆಡ್ಡೆನ ಇವಾಗ ಬಾಯ್ಲ್ ಮಾಡ್ಕೊಂಡಿದ್ದೀನಿ. ಒಂದು ದೊಡ್ಡ ಆಲೂಗೆಡ್ಡೆ ಮತ್ತು ಒಂದು ಚಿಕ್ಕ ಆಲೂಗೆಡ್ಡೆ, ಇದೆರಡನ್ನು ಬಾಯ್ಲ್ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ಆಲೂಗೆಡ್ಡೆನ ನಾನು ಬಾಯ್ಲ್ ಮಾಡಿ ಇದನ್ನು ಸಿಪ್ಪೆ ತೆಗೆದಾಕಿ ನೋಡಿ ಈ ಥರ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು 1/4 kg ಅಷ್ಟು ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, 1/4 kg ಅಷ್ಟಿದೆ ಅಕ್ಕಿ ಹಿಟ್ಟು. ಈ ಬಾಯ್ಲ್ ಆಗಿರೋ ಆಲೂಗೆಡ್ಡೆನ ನೀಟಾಗಿ ನಾವು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಈ ಥರ ಒಂದು ಚಿಕ್ಕ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನಾವು ಪೇಸ್ಟ್ ಮಾಡ್ಕೋಬೇಕು. ಫ್ರೆಂಡ್ಸ್, ಈ ಚಿಕ್ಕ ಮಿಕ್ಸರ್ ಜಾರ್ಗೆ ನಾನು ಆಲೂಗೆಡ್ಡೆ ಎಲ್ಲನೂ ನಾನು ಹಾಕ್ಕೊಂಡು ಪೇಸ್ಟ್ ಮಾಡ್ಕೋತೀನಿ ನೈಸ್ಗೆ. ನೋಡಿ, ಎಲ್ಲನೂ ಪೂರ್ತಿ ತಗೊಂಡು ಪೇಸ್ಟ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಎಷ್ಟು ಪೇಸ್ಟ್ ಆಗಿದೆ ಅಂತ ತೋರಿಸ್ತೀನಿ. ತುಂಬಾ ನೈಸಾಗಿ ಪೇಸ್ಟ್ ಆಗಿದೆ. ಸ್ವಲ್ಪ ಇದು ಆಲೂಗೆಡ್ಡೆ ಜೆಲ್ ಟೈಪು ಪೇಸ್ಟ್ ಆಗಿರುತ್ತೆ. ನೋಡಿ ಯಾವ ಥರ ಗಮ್ ಥರ ಯಾವ ಥರ ಇದಾಗಿದೆ ಅಂತ. ಈ ಥರ ಜೆಲ್ ಟೈಪು ಪೇಸ್ಟ್ ಆಗಿರುತ್ತೆ. ಇದನ್ನು ನಾವು ಇದೆಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ನಾನು ಏನೇನು ಹೇಳಿದೆ ಅದೆಲ್ಲನೂ. ಇವಾಗ ನಾನು ಒಂದು ತಟ್ಟೆಗೆ ಇದನ್ನೆಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೋತೀನಿ. ಫ್ರೆಂಡ್ಸ್, ನಾನಿವಾಗ ಈ ಸ್ಕಿನ್ ಹೋಮ್ ರೆಮಿಡಿನ ಹೇಳ್ತಾ ಇದ್ದೀನಿ ಅಲ್ವಾ, ಈ ಪ್ಯಾಕ್ನ ನಾವು ಸುಮಾರು ಒಂದು 15 ಡೇಸ್ ಅಥವಾ ಒಂದು 20 ಡೇಸ್ ತನಕನೂ ಇಟ್ಕೋಬೋದು. ನಾವಿವಾಗ ಸ್ನಾನಕ್ಕೆ ಕಡಲೆ ಹಿಟ್ಟು ಯೂಸ್ ಮಾಡ್ತೀವಿ, ಅದೇ ಥರನೇ ಯೂಸ್ ಮಾಡ್ಕೋಬೋದು ಇದನ್ನು ನಾವು ಸ್ನಾನ ಮಾಡುವಾಗ. ಫ್ರೆಂಡ್ಸ್, ಇವಾಗ ನಾವು ಈ ಪ್ಯಾಕ್ನ ರೆಡಿ ಮಾಡಿದ್ಮೇಲೆ ನಾವು ಔಟ್ಸೈಡ್ ಇಡೋಕ್ಕೆ ಹೋಗಬಾರ್ದು, ನಾವು ಫ್ರೀಝರಲ್ಲೇ ಇಡಬೇಕು. ಯಾಕಂದರೆ ಇದು ಬುಸ್ಟ್ ಬಂದ್ಬಿಡುತ್ತೆ. ಯಾಕಂದರೆ ಫ್ರೆಂಡ್ಸ್, ಇದಕ್ಕೆ ನಾವು ಸ್ವಲ್ಪ ನೀರು ಆ್ಯಡ್ ಮಾಡಿರ್ತೀವಿ ಅಲ್ವಾ, ಆಮೇಲೆ ಸ್ವಲ್ಪ ತೇವಾಂಶ ಇದ್ದಾಗ ಏನಾಗುತ್ತೆ, ನಾವು ಔಟ್ಸೈಡ್ ಇಟ್ಟಷ್ಟು ಕೆಟ್ಟೋಗ್ಬಿಡುತ್ತೆ ಅಲ್ವಾ, ಹಂಗಾಗಿ ಫ್ರೀಝರಲ್ಲಿ ಇಟ್ಕೋಬೇಕು ಅನ್ನೋದು ಅದಕ್ಕೋಸ್ಕರ. ನೋಡಿ, ಇವಾಗ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ ನಾನು. ನಿಂಬೆಹಣ್ಣಲ್ಲೂ ಅಷ್ಟೇ ಫ್ರೆಂಡ್, ತುಂಬ ಬ್ಲೀಚಿಂಗ್ ಅಂಶ ಇರೋದ್ರಿಂದ ನಿಂಬೆಹಣ್ಣು ಮತ್ತು ಅಕ್ಕಿ ಹಿಟ್ಟಲ್ಲಿ ಒಳ್ಳೆ ಬ್ಲೀಚಿಂಗ್ ಅಂಶ ಇರುತ್ತೆ. ಮತ್ತು ಈ ಎಲ್ಲೋಲಿ ಏನಿರುತ್ತೆ, ಇವಾಗ ನಾವು ಅರಿಶಿನ ಮಿಕ್ಸ್ ಮಾಡ್ಕೋತೀವಿ ಅಲ್ವಾ, ಅದರಲ್ಲೂ ಅಷ್ಟೇ ನಮಗೆ ಸ್ಕಿನ್ ಬ್ರೈಟ್ ಬರೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ.
ಮತ್ತು ಇವಾಗ ನಾನು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇವಾಗ ನಾವು ಯಾಕೆ ನೀರನ್ನು ಹಾಕೋಬೇಕು ಅಂತ ಅಂದರೆ, ಸ್ವಲ್ಪ ನಾವು ಇದನ್ನು ಯಾವ ಥರ ಅಂದರೆ, ಇವಾಗ ನಾವು ಬಜ್ಜಿಗೆ ನಾವು ಕಡಲೆ ಹಿಟ್ಟು ಯಾವ ಥರ ನಾವು ಕಲಿಸ್ಕೋತೀವಿ ಅಷ್ಟೇ ತೆಳುಗಿರಬೇಕು. ಆವಾಗ ನಾವು ಸ್ಕಿನ್ಗೆ ಅಪ್ಲೈ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಇವಾಗ ಫ್ರೆಂಡ್ಸ್, ನಾವು ಈ ಮಿಕ್ಸನ್ನು ಎಷ್ಟು ನೀಟಾಗಿ ನಾವು ಮಿಕ್ಸ್ ಮಾಡ್ಕೋತೀವಿ ಅಷ್ಟು ಎಲ್ಲನೂ ಮಿಕ್ಸ್ ಆಗುತ್ತೆ. ಇವಾಗ ನಾವು ಅರಿಶಿನ ಆಗಲಿ, ಜೇನುತುಪ್ಪ ಆಗಲಿ, ಮತ್ತು ಅಕ್ಕಿ ಹಿಟ್ಟು, ಆಲೂಗಡ್ಡೆ, ಈ ಮೊಸರು, ಇದೆಲ್ಲನೂ ನಾವು ಎಷ್ಟು ನೀಟಾಗಿ ಪೇಸ್ಟ್ ಮಿಕ್ಸ್ ಮಾಡ್ಕೋತೀವಿ ಅಷ್ಟೂ ನಮಗೆ ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ. ಇವಾಗ ಫ್ರೆಂಡ್ ನೋಡಿ, ಇವಾಗ ಕಂಪ್ಲೀಟ್ ಇವಾಗ ರೆಡಿ ಆಗಿದೆ ಸ್ಕಿನ್ ಹೋಮ್ ರೆಮಿಡಿ. ನೋಡಿ, ಇದನ್ನು ನಾನು ಒಂದು ಬಾಕ್ಸ್ಗೆ ಸ್ಟೋರ್ ಮಾಡಿ ಇಟ್ಕೋತೀನಿ. ಇವಾಗ ನಾನು ಒಂದು ಪ್ಲಾಸ್ಟಿಕ್ ಬಾಕ್ಸ್ಗೆ ಇವಾಗ ಫ್ರೀಝರಲ್ಲಿ ಇಡೋದಕ್ಕೆ ಅಂತ ಹೇಳಿ ಸ್ಟೋರ್ ಮಾಡ್ಕೋತೀನಿ. ನೋಡಿ, ಇದನ್ನೆಲ್ಲ ನೀಟಾಗಿ ನಾವು ಸ್ಟೋರ್ ಮಾಡಿಕೊಂಡ್ರೆ ಒಂದು 20 ಡೇಸ್ ತನಕ ನಾನು ಇವಾಗ ಈ ಮಿಕ್ಸ್ ಇಷ್ಟು ಹಾಕಿದ್ದೀನಿ ಅಲ್ವಾ, ಇಷ್ಟು ಮೆಜರ್ನ ನಾನು ಒಂದು 20 ಡೇಸ್ ಅಥವಾ 1 ಮಂತ್ವರೆಗೂ ನಾನು ಇಟ್ಕೋಬೋದು. ಇದನ್ನು ಅಷ್ಟು ಜಾಸ್ತಿ ಮಾಡ್ಕೊಂಡಿದ್ದೀನಿ. ಮಾತ್ರ ಯಾವುದೇ ಕಾರಣಕ್ಕೂ ಔಟ್ಸೈಡ್ ಇಡೋಕ್ಕೆ ಹೋಗಬೇಡಿ. ಮಿಸ್ಸಾಗಿ ಒಂದು ದಿನ ಇಟ್ಟರು ಇದು ಬುಸ್ಟ್ ಬಂದುಬಿಡುತ್ತೆ. ಹಂಗಾಗಿ ಇವಾಗ ನೋಡಿ ಫ್ರೆಂಡ್, ಈ ಥರ ರೆಡಿಯಾಗಿದೆ. ನೋಡಿ, ಈ ಥರ ಬರುತ್ತೆ. ಇವಾಗ ಫ್ರೆಂಡ್ಸ್, ನಾನು ಇದನ್ನು ಫ್ರೀಝರಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀನಿ 1 ಮಂತ್ವರೆಗೂ. ಇವಾಗ ಫ್ರೆಂಡ್, ನಾನು ನನ್ನ ಕೈಗಳಿಗೆ ಇದನ್ನು ಈ ಪ್ಯಾಕ್ನ ನಾನು ಯೂಸ್ ಮಾಡಿ ನಾನು ನಿಮಗೆ ಇದ್ರ ರಿಸಲ್ಟ್ ಹೆಂಗೆ ಬರುತ್ತೆ ಅಂತ ತೋರಿಸ್ತೀನಿ, ನೋಡಿ ನೀವೇ.
ನೋಡಿ, ಇವಾಗ ನಾನು ಇದನ್ನು ಒಂದು ಕೈಗೆ ನಾನು ಈ ಪ್ಯಾಕ್ನ ನಾನು ಅಪ್ಲೈ ಮಾಡಿ ತೋರಿಸ್ತೀನಿ ಯಾವ ಥರ ರಿಸಲ್ಟ್ ಬರುತ್ತೆ ಅಂತ ಹೇಳಿ. ಇವಾಗ ನಾನು ಈ ಪ್ಯಾಕ್ಗೆ ಆಲೂಗೆಡ್ಡೆನೂ ಯೂಸ್ ಮಾಡಿದ್ದೀನಿ ಅಲ್ವಾ, ಆ ಆಲೂಗೆಡ್ಡೆನೂ ಅಷ್ಟೇ ತುಂಬಾ ಸ್ಕಿನ್ನು ಸಾಫ್ಟ್ ಮತ್ತು ಶೈನಿಂಗಾಗಿ ಕಾಣಿಸೋದಕ್ಕೂ ಹೆಲ್ಪ್ ಮಾಡುತ್ತೆ ಆಲೂಗೆಡ್ಡೆ. ಫ್ರೆಂಡ್ಸ್, ನಾವು ಇವಾಗ ಈ ಸ್ಕಿನ್ ರೆಮಿಡಿನ ನಾವು ಈಗ ಸ್ಕಿನ್ಗೆ ಅಪ್ಲೈ ಮಾಡಿದ್ಮೇಲೆ ಇವಾಗ ನಾವು ಇದನ್ನು 5 ಮಿನಿಟ್ಸ್ವರೆಗೂ ನಾವು ಸ್ವಲ್ಪ ಸಾಫ್ಟಾಗಿ ಮಸಾಜ್ ಮಾಡ್ಕೋಬೇಕು ಈ ಥರ. ಮತ್ತು ಇವಾಗ ಮಸಾಜ್ ಮಾಡ್ತಾ ಮಾಡ್ತಾ ಸ್ವಲ್ಪ ಡ್ರೈ ಆದಂಗೆ ನಾವು ಸ್ವಲ್ಪ ನೀರು ಅಪ್ಲೈ ಮಾಡ್ಕೋಬೇಕು, ಸ್ವಲ್ಪ ಮಸಾಜ್ ಮಾಡಬೇಕು, ಈ ಥರ ಮಾಡಬೇಕು. ಡ್ರೈ ಆದಾಗ ಮಾತ್ರ ನೀರು ಅಪ್ಲೈ ಮಾಡ್ಕೋಬೇಕಷ್ಟೇ. ಇದೇ ಥರ 5 ನಿಮಿಷ ಮಸಾಜ್ ಮಾಡ್ಕೊಂಡು ಬಂದು ಲಾಸ್ಟಲ್ಲಿ ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ಇದನ್ನು ವಾಶ್ ಮಾಡಬೇಕು. ಅಥವಾ ತಣ್ಣೀರಾದ್ರೂ ಓಕೆ, ಆದರೆ ತುಂಬ ಬಿಸಿ ಇರೋ ನೀರನ್ನು ನಾವು ಸ್ಕಿನ್ಗೆ ಯೂಸ್ ಮಾಡಬಾರ್ದು ವಾಶ್ ಮಾಡೋಕ್ಕೆ. ಯಾಕಂದರೆ ಸ್ಕಿನ್ ತುಂಬ ಬೇಗ ಹಾಳಾಗ್ಬಿಡುತ್ತೆ ತುಂಬ ಬಿಸಿ ನೀರು ಹಾಕ್ದಷ್ಟು. ಹಾಗಾಗಿ ನಾವು ಯಾವುದೇ ಪ್ಯಾಕೇಜ್ ಈ ಥರ ಯೂಸ್ ಮಾಡಿದ್ಮೇಲೆ ನಾವು ಇಲ್ಲ ತಣ್ಣೀರಾಗಬೇಕು, ಇಲ್ಲ ಸ್ವಲ್ಪ ಬೆಚ್ಚಗಿರೋ ನೀರಾಗಬೇಕು, ಆ ಥರ ನಾವು ವಾಶ್ ಮಾಡ್ಕೋಬೇಕು ಕೈಗಳನ್ನು.
ಇವಾಗ ಫ್ರೆಂಡ್ಸ್, ನಾನು 5 ನಿಮಿಷ ಮಸಾಜ್ ಮಾಡಾಯಿತು. ಇವಾಗ ನಾನು ವಾಶ್ ಮಾಡ್ತಾಯಿದ್ದೀನಿ. ನೋಡ್ಕೊಳ್ಳಿ, ಇವಾಗ ಆ ಕೈಗೂ ಈ ಕೈಗೂ ತುಂಬಾ ವ್ಯತ್ಯಾಸ ಇರುತ್ತೆ. ಅಂದರೆ ಒಂದೇ ದಿನದಲ್ಲಿ ಸುಮಾರು ವ್ಯತ್ಯಾಸ ಕಾಣಿಸುತ್ತೆ ಇದು. ಅಂದರೆ ಒನ್ ಟೈಮ್ ಮಾಡೇನೆ ನಾವು ಇದೇ ಥರ ಚಳಿಗಾಲ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ಈ ಪ್ಯಾಕ್ನ ಯೂಸ್ ಮಾಡೋದ್ರಿಂದ ತುಂಬ ಯೂಸ್ ಆಗುತ್ತೆ. ನಾವು ಯಾವುದೇ ಬಾಡಿ ಲೋಷನ್ ಹಾಕೋ ಅವಶ್ಯಕತೆ ಇರಲ್ಲ. ಯಾಕಂದರೆ ಡೈಲಿ ಈ ಥರ ಮಸಾಜ್ ಕೊಟ್ಟರೆ ಇದನ್ನೇ ನಮಗೆ 24 ಅವರ್ಸ್ವರೆಗೂ ಇದೇ ಮೇಂಟೈನ್ ಮಾಡುತ್ತೆ, ಸ್ಕಿನ್ ಡ್ರೈ ಆಗದೆ ಇರೋ ಹಂಗೆ. ಮತ್ತು ಇನ್ನೊಂದೇನೆಂದರೆ ಫ್ರೆಂಡ್, ಇವಾಗ ನಾವು ಇದನ್ನು ಅಪ್ಲೈ ಮಾಡಿ ಇವಾಗ ನಾವು ಸ್ನಾನ ಮಾಡುವಾಗಲೂ ಅಷ್ಟೇ ನಾವು ಸೋಪ್ ಯೂಸ್ ಮಾಡಬಾರ್ದು. ಇದರಲ್ಲೇ ಅಕ್ಕಿ ಹಿಟ್ಟು ಹಾಕಿರ್ತೀವಿ ಅಲ್ವಾ, ನೀಟಾಗಿ ಸ್ಕ್ರಬ್ ಆಗುತ್ತೆ. ಮತ್ತು ಇನ್ನೂ ಒಂದೇನೆಂದರೆ ಫ್ರೆಂಡ್, ಇವಾಗ ನಾವು ಈ ಚಳಿಗಾಲದಲ್ಲಿ ಏನು ಅಂತ ಅಂದರೆ ನಾವು ಆದಷ್ಟು ಸೋಪ್ನ ಯೂಸ್ ಮಾಡೋದು ಒಳ್ಳೆಯದಲ್ಲ. ಸ್ಕಿನ್ ಡ್ರೈ ಆಗಿರೋದ್ರ ಜೊತೆಗೆ ಇನ್ನೂ ಡ್ರೈ ಆಗಿಬಿಡುತ್ತೆ. ಹಾಗಾಗಿ ನಾವು ಈ ಚಳಿಗಾಲದಲ್ಲಿ ಆದಷ್ಟು ಸೋಪ್ ಯೂಸ್ ಮಾಡೋದು ಬಿಟ್ಟು ಈ ಥರ ಸ್ಕಿನ್ ಹೋಮ್ ರೆಮಿಡಿಗಳನ್ನು ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಬೆನಿಫಿಟ್ ಸಿಕ್ಕುತ್ತೆ. ನೋಡಿ ಫ್ರೆಂಡ್, ಇವಾಗ ಎಡಗೈ ಎಷ್ಟು ಸಾಫ್ಟಾಗಿದೆ, ಬಲಗೈ ತುಂಬಾ ಡ್ರೈ ಆಗಿದೆ ನೋಡಿ. ಒಂದೇ ವಾಸ್ಗೆ ಎಷ್ಟು ರಿಸಲ್ಟ್ ಬರುತ್ತೆ ಅಂತ ನೋಡಿ ಫ್ರೆಂಡ್. ಇವಾಗ ಬಲಗಡೆ ಕೈಗೂ ಎಡಗಡೆ ಕೈಗೂ ಎಷ್ಟು ವ್ಯತ್ಯಾಸ ಇದೆ ಅಂತ. ಬಲಗಡೆ ಕೈ ತುಂಬ ಡ್ರೈನೆಸ್ ಇದೆ ನೋಡಿ ಸ್ಕಿನ್ನೆಲ್ಲ, ಎಡಗಡೆ ಕೈ ನೋಡಿ ಎಷ್ಟು ಒಂಥರ ಸಾಫ್ಟಾಗಿ ಎಷ್ಟು ಇದಾಗಿದೆ ಅಂತ ಒಂದೇ ವಾಶ್ಗೆ ನೋಡಿ. ಈ ಥರ ಎಲ್ಲ ಇದು ಡ್ರೈ ಇದೆ ಅಲ್ವಾ, ಇದೆಷ್ಟು ಸಾಫ್ಟ್ ಇದೆ ನೋಡಿ ಕೈ. ಹಂಗೇ ನಾನು ಯಾವಾಗಲೂ ಅಷ್ಟೇ ಈ ಥರ ಚಳಿಗಾಲ ಬಂತು ಅಂದರೆ ಈ ಥರ ಪ್ಯಾಕ್ ಮಾಡಿ ನನ್ನ ಮನೆಯಲ್ಲೇ ಸೋಪ್ ಬದಲು ಈ ಥರ ಪ್ಯಾಕೇಜನ್ನು ನಾನು ಯೂಸ್ ಮಾಡ್ತೀನಿ. ಫ್ರೆಂಡ್ಸ್, ನೀವುಗಳು ಅಷ್ಟೇ ಈ ಥರ ಹೋಮ್ ರೆಮಿಡಿನ ಮಾಡಿ ಟ್ರೈ ಮಾಡಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೋಡಿ ಸ್ಕಿನ್ ಎಷ್ಟು ಡ್ರೈ ಇದೆ ಇದು, ಅದೇ ಆ ಕಡೆ ಕೈ ನೋಡಿ ಗೊತ್ತಾಗುತ್ತೆ ಇವಾಗ ನಿಮಗೇನೆ ಒಳ್ಳೆ ರಿಸಲ್ಟ್ ಇದೆ. ಮಾಡಿ ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ. ಇಷ್ಟೊತ್ತವರೆಗೂ ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ರೆ ಎಲ್ಲರಿಗೂ ತುಂಬ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.